ಸ್ವಂತಿದೆ ಅನುಕೌಂಟ್ ಹಂಡ್ರೆಡ್ ಪರ್ಸೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಐ ತಿಂಕ್ ಒಂದ್ ವಂಡರ್ಫುಲ್ ಜರ್ನಿ ಅಂತಾನೆ ಹೇಳ್ಬೋದು ಫಿಫ್ಟಿ ಫೈವ್ ಡೇಸ್ ಆಫ್ ಬಿಗ್ ಬಾಸ್ ಮನೆಯಲ್ಲಿ ಟಿವಿ ನ ನೋಡೋದಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದಿ ವಂಡರ್ಫುಲ್ ಜರ್ನಿ ಪ್ರತಿಯೊಬ್ಬರ ಸದಸ್ಯರನ್ನ ಮಿಸ್ ಮಾಡ್ತಾ ಇದೀನಿ ಆಲ್ರೆಡಿ ಅಂಡ್ ಮನೆಗೆ ಬಂದಿದ್ದು ಡೆಫಿನೆಟ್ಲಿ ತಂದೆ ತಾಯಿನ ನೋಡಿದ್ರು ನಮ್ಮ ಅಕ್ಕ ಬಾಬ ಫ್ರೆಂಡ್ಸ್ ರಿಯಾ ಪ್ರತಿಯೊಬ್ರು ಮೀಟ್ ಮಾಡಿದ್ದು ಅದೊಂದು ಖುಷಿ ಆದ್ರೆ ಇನ್ನೊಂದ್ ಕಡೆ ಬಿಗ್ ಬಾಸ್ ಮನೆಯಿಂದ ಬಂದಿದ್ದೀನಿ ಅಂತ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ ಎಲ್ಲೋ ಒಂದ್ ಕಡೆ ಇನ್ನೂ ಇತ್ತು ಆಟ ಇತ್ತು ಅಂತ ಒಂದ್ ಕಡೆ ಮನಸ್ಸಲ್ಲಿ ಅನ್ಸ್ತಾ ಇತ್ತು ಬಟ್ ಲೈಫ್ ಟು ಗೋ ಆನ್ ಅಂಡ್ ಶೋ ಹ್ಯಾಸ್ ಟು ಗೋ ಆನ್ ಅಂತಲ್ಲ ಸೊ ಅದೇ ತರ ಖುಷಿ ಸೂಪರ್ ಚೆನ್ನಾಗಿ ಆಟ ಇಂತ ಎಲ್ರ ಮನಸ್ ಗೆದ್ದಿದ್ಯಾ ಹೃದಯ ಗೆದ್ದಿದ್ಯಾ ಡೋಂಟ್ ಬಾದರ್ ಇನ್ ಮಿನ್ನೇ ನಾವು ಅಂದ್ಕೊಂಡಿರೋದು ನಿನಗೆ ಇನ್ ಯಾವತ್ತು ಲೂಸರ್ ಅಲ್ಲ ಅಂಡ್ ಆಲ್ ದ ಪೀಪಲ್ ಲವ್ ಯು ಗಾಡ್ ಅದೊಂದು ನನಗೆ ಖುಷಿ ಆಯ್ತು ನಮ್ಮ ತಂದೆಯವರು ಹೇಳಿದ ಒಂದು ಮಾತು ಒಳಗಿದ್ದಾಗ ಒಂದ್ ಫೀಲಿಂಗ್ ಇತ್ತು ಯಾವ ತರ ಆಚೆ ಕಡೆ ಯಾವ ತರ ರೆಸ್ಪಾನ್ಸ್ ಇರುತ್ತೆ ಇಲ್ಲ ಏನ್ ಆಗ್ತಾ ಇರಬಹುದು ಇಲ್ಲ ಕರೆಕ್ಟ್ ಆಗಿ ಆಡ್ತಾ ಇದೀನ ಕಡೆ ಮಾತು ಕಮ್ಮಿ ಆಯ್ತಾ ಇಲ್ಲೊಂದ್ ಕಡೆ ಜೋರಾಯ್ತಾ ಇಲ್ಲಾಂದ್ರೆ ಸಾಫ್ಟ್ ಅಂತ ಕಡೆ ಅನ್ಸ್ತಾ ಇತ್ತು ಬಟ್ ಎಲ್ಲೋ ಒಂದ್ ಕಡೆ ನಮ್ಮ ತಂದೆಯವ್ರ ಮಾತು ಕೇಳಿದ ತಕ್ಷಣ ಅವ್ರನ್ನ ಮೀಟ್ ಮಾಡಿ ಅವ್ರು ಮಾತಾಡಿದ್ ಹೇಳಿದ್ದು ಆ ನಮ್ಮ ಮನೆಯವರೆಲ್ಲ ಹೇಳಿದ್ದ ಆಗಿರ್ಬೋದು ಆ ಜನ ಇಷ್ಟಪಟ್ಟಿದ್ದಾರೆ ನಿನ್ನ ನೀನ್ ಯಾವ ತರ ಇದೆಯಾ ಬಿಗ್ ಬಾಸ್ ಎಲಿಮಿನೇಟ್ ಆಗಿ ಸ್ವಲ್ಪ ಅನ್ಸುತ್ತೆ ಹೇಗಿದೆ ಅನುಭವ ಫ್ರೀ ಮಿಸ್ ಮಾಡಿದ್ವಿ ಸರ್ ನನ್ನನ್ನು ಖಂಡಿತ ಅಂಡ್ರೆಡ್ ಬಿಗ್ ಬಾಸ್ ಮನೆಯಲ್ಲಿ ಐ ಥಿಂಕ್ ಒನ್ ವಂಡರ್ಫುಲ್ ಜರ್ನಿ ಅಂತಾನೆ ಹೇಳ್ಬೋದು ನನ್ನ ನೆಕ್ಸ್ಟು ಫಿಫ್ಟಿ ಫೈವ್ ಡೇಸ್ ಆಫ್ ಬಿಗ್ ಬಾಸ್ ಮನೆಯಲ್ಲಿ ಟಿ ವಿನ ನೋಡೋದಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೂ ಐತಿ ಒಂದು ವಂಡರ್ಫುಲ್ ಜರ್ನಿ ಪ್ರತಿಯೊಬ್ಬರ ಸಜೆಸ್ಟನ್ನ ಮಿಸ್ ಮಾಡ್ತಾ ಇದೀನಿ ಆಲ್ರೆಡಿ ಅಂಡ್ ಮನೆಗೆ ಬಂದಿದ್ದು ಡೆಫಿನೆಟ್ಲಿ ತಂದೆ ತಾಯಿನ ನೋಡಿದ್ದು ನಮ್ಮ ಅಕ್ಕ ಬಾಬ ಫ್ರೆಂಡ್ಸ್ ರಿಯಾ ಪ್ರತಿಯೊಬ್ರು ಮೀಟ್ ಮಾಡಿದ್ದು ಅದೊಂದು ಖುಷಿ ಆದ್ರೆ ಇನ್ನೊಂದ್ ಕಡೆ ಬಿಗ್ ಬಾಸ್ ಬಂದಿದ್ದೀನಿ ಅಂತ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ ಎಲ್ಲೋ ಒಂದ್ ಕಡೆ ಇನ್ನೂ ಇತ್ತು ಆಟ ಇತ್ತು ಅಂತ ಒಂದ್ ಕಡೆ ಮನಸ್ಸಿಗೆ ಅನ್ಸ್ತಾ ಇತ್ತು ಬಟ್ ಲೈಫ್ ಅಷ್ಟು ಆನ್ ಅಂಡ್ ಶೋ ಅಷ್ಟು ಆನ್ ಅಂತಲ್ಲ ಸೊ ಅದೇ ತರ ಖುಷಿ ಆಗೋಗಿ ಸೂಪರ್ ಇದ್ದು ದಿವಸ ಐವತ್ತೈದು ದಿವಸ ಬಹಳ ಚೆನ್ನಾಗಿ ಆಟ ಆಡಿದ್ಯಾ ಎಲ್ರ ಮನಸ್ಸನ್ನು ಗೆದ್ದಿದ್ಯಾ ಅವ್ರ ಹೃದಯ ಗೆದ್ದಿದ್ಯಾ ನೋಟ್ ಬಾದರ್ ಇನ್ನು ಅಂತಾನೆ ನಾವು ಅನ್ಕೊಂಡಿರೋದು ನಿನಗೆ ಖುಷಿ ಆಯ್ತು ತಂದೆ ಒಂದ್ ಮಾತು ಒಳಗಿದ್ದಾಗ ಒಂದ್ ಫೀಲಿಂಗ್ ಇತ್ತು ಯಾವ ತರ ಆಚೆ ಕಡೆ ತರ ರೆಸ್ಪಾನ್ಸ್ ಇರುತ್ತೆ ಇಲ್ಲ ಏನ್ ಆಗ್ತಾ ಇರ್ಬೋದು ಇಲ್ಲ ಕರೆಕ್ಟ್ ಆಗಿ ಆಡ್ತಾ ಇದೀನ ಇಲ್ಲ ಇಲ್ಲೊಂದ್ ಕಡೆ ಮಾತ್ ಕಮ್ಮಿ ಆಯ್ತಾ ಇಲ್ಲೊಂದ್ ಕಡೆ ಜೋರಾಯ್ತಾ ಇಲ್ಲಾಂದ್ರೆ ತುಂಬಾ ಸಾಫ್ಟ್ ಆಗಿದ್ದೀನ ಅಂತ ಒಂದ್ ಕಡೆ ಅನ್ಸ್ತಾ ಇತ್ತು ಬಟ್ ಎಲ್ಲೋ ಒಂದ್ ಕಡೆ ಇವಾಗ ನಮ್ ತಂದೆ ಅವ್ರ ಮಾತು ಕೇಳಿದ ತಕ್ಷಣ ಅವ್ರನ್ನ ಮೀಟ್ ಮಾಡಿ ಅವ್ರು ಮಾತಾಡಿದ್ ಹೇಳಿದ್ದು ನಮ್ ಮನೆಯವರೆಲ್ಲ ಹೇಳಿದ್ದ ಆಗಿರ್ಬೋದು ಜನ ಇಷ್ಟಪಟ್ಟಿದ್ದಾರೆ ನಿನ್ನ ನಿನ್ ಯಾವ ತರ ಇದೆಯಾ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಸ್ವಂತ ಮನೆ ಬಂದಿದ್ಯಾ ಅನ್ಸುತ್ತೆ ಹೇಗಿದೆ ಅನುಭವ ಮಿಸ್ ಮಾಡ್ಕೊಂತಿದ್ದೆ ನಮ್ಮನ್ನ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಐ ಥಿಂಕ್ ಒನ್ ವಂಡರ್ಫುಲ್ ಜರ್ನಿ ಅಂತಾನೆ ಹೇಳ್ಬೋದು ನನ್ನ ಎಕ್ಸ್ ನನ್ನ ಫಿಫ್ಟಿ ಫೈವ್ ಡೇಸ್ ಆಫ್ ಬಿಗ್ ಬಾಸ್ ಮನೆಯಲ್ಲಿ ಟಿವಿ ನಾ ನೋಡೋದಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕ ವಂಡರ್ಫುಲ್ ಜರ್ನಿ ಪ್ರತಿಯೊಬ್ರು ಮಿಸ್ ಮಾಡ್ತಾ ಇದ್ದೀನಿ ಅಂಡ್ ಮನೆಗ್ ಬಂದಿದ್ದು ಡೆಫಿನೆಟ್ಲಿ ತಂದೆ ತಾಯಿನ ನೋಡಿದ್ದು ನಮ್ಮ ಅಕ್ಕ ಬಾಬಾ ಫ್ರೆಂಡ್ಸ್ ರಿಯಾ ಪ್ರತಿಯೊಬ್ರು ಮೀಟ್ ಮಾಡಿದ್ದು ಅದೊಂದು ಖುಷಿ ಆದ್ರೆ ಇನ್ನೊಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲ ಅಂತ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ ಎಲ್ಲೋ ಒಂದ್ ಕಡೆ ಇನ್ನೂ ಇತ್ತು ಆಟ ಇತ್ತು ಅಂತ ಒಂದ್ ಕಡೆ ಮನಸ್ಸಲ್ಲಿ ಅನಿಸ್ತಾ ಇತ್ತು ಬಟ್ ಲೈಫ್ ಟು ಗೋ ಆನ್ ಅಂಡ್ ಶೋ ಹ್ಯಾಸ್ ಟು ಗೋ ಆನ್ ಅಂತಲ್ಲ ಸೊ ಅದೇ ತರ ಖುಷಿ ಇದೆ ಸೂಪರ್ ಇದರ ದಿವಸ ಐವತ್ತೈದು ದಿವಸ ಬಹಳ ಚೆನ್ನಾಗಿ ಆಟ ಆಡಿದ್ಯಾ ಎಲ್ರ ಮನಸ್ಸನ್ನು ಗೆದ್ದಿದ್ಯಾ ಹೃದಯ ಗೆದ್ದಿದ್ಯಾ ಡೋಂಟ್ ಬಾದರ್ ಅಂತಾನೆ ನಾವು ಅಂಬ್ಕೊಂಡಿರೋದು ನಿನಗೆ ನೀನ್ ಯಾವತ್ತು ಲೂಸರ್ ಅಲ್ಲ ಅಂಡ್ ಆಲ್ ದ ಪೀಪಲ್ ಲವ್ ಯು ಗಾಡ್ಸ್ ಅದಂತೂ ನನಗೆ ಖುಷಿ ಆಯ್ತು ನಾನು ತಂದೆಯವರು ಹೇಳಿದ್ ಮಾತು ಒಳಗಿದ್ದಾಗ ಒಂದ್ ಫೀಲಿಂಗ್ ಇತ್ತು ಯಾವ ತರ ಆಚೆ ಕಡೆ ಯಾವ ತರ ರೆಸ್ಪಾನ್ಸ್ ಇರುತ್ತೆ ಇಲ್ಲ ಏನ್ ಆಗ್ತಾ ಇರ್ಬೋದು ಇಲ್ಲ ಕರೆಕ್ಟಾಗಿ ಆಡ್ತಾ ಇದೀನ ಇಲ್ಲ ಇಲ್ಲೊಂದ್ ಕಡೆ ಮಾತ್ ಕಮ್ಮಿ ಆಯ್ತಾ ಇಲ್ಲೊಂದ್ ಕಡೆ ಜೋರ್ ಆಯ್ತಾ ಇಲ್ಲಾಂದ್ರೆ ತುಂಬಾ ಸಾಫ್ಟ್ ಆಗಿದೀನ ಅಂತ ಒಂದ್ ಕಡೆ ಅನಿಸ್ತಾ ಇತ್ತು ಬಟ್ ಎಲ್ಲೋ ಒಂದ್ ಕಡೆ ಇವಾಗ ನಮ್ ತಂದೆ ಅವ್ರ ಮಾತು ಕೇಳಿದ ತಕ್ಷಣ ಅವ್ರನ್ನ ಮೀಟ್ ಮಾಡಿ ಅವ್ರು ಮಾತಾಡಿದ್ ಹೇಳಿದ್ದು ನಮ್ಮ ನಮ್ ಮನೆಯವರೆಲ್ಲ ಹೇಳಿದ್ದಾಗಿರ್ಬೋದು ಆ ಜನ ಇಷ್ಟಪಟ್ಟಿದ್ದಾರೆ ನಿನ್ನ ನಿನ್ ಯಾವ ತರ ಇದೆಯಾ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ